ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಯುಗಾದಿ ವರ್ಷ ಭವಿಷ್ಯದಲ್ಲಿ ಕುಂಭರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ನೋಡಿ. ಈ ಯುಗಾದಿ 2025ಕ್ಕೆ ಪ್ರಾರಂಭವಾಗಿ ಈ ಜಾತಕ 2026 ಯುಗಾದಿಯವರೆಗೂ ಕೂಡ ಇರುತ್ತೆ. ನೋಡಿ, ಸನಾತನ ಧರ್ಮದಲ್ಲಿ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷ ಯುಗಾದಿ. ನೋಡಿ, ಯುಗಾದಿಯ ನಂತರ ಒಂದಷ್ಟು ಶುಭ ಫಲಗಳಿದೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೆ ಯುಗಾದಿ ಹಬ್ಬದ ನಂತರ ಬಹಳಷ್ಟು ಶುಭ ಫಲಗಳು. ಮುಂದಿನ 4 ತಿಂಗಳ ಸಂಚಾರ ಖಂಡಿತ ಎಲ್ಲ ಕಾರ್ಯಗಳಲ್ಲೂ ಕೂಡ ಮುನ್ನಡೆಯನ್ನು ಸಾಧಿಸ್ತೀರಾ. ಸೂರ್ಯನ ಮುಂದಿನ 4 ತಿಂಗಳ ಸಂಚಾರ ಇದೆಯಲ್ಲ, ಆ ಟೈಮು, ಆ ಕಾಲ ನೀವು ಎಲ್ಲ ಕಾರ್ಯಗಳಲ್ಲೂ ಕೂಡ ಕುಂಭರಾಶಿಯವರು ಮುನ್ನಡೆಯನ್ನು ಕಾಯ್ದುಕೊಳ್ತೀರಾ. ಆದರೆ ಕುಂಭರಾಶಿಯವರು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಬಹಳ ಎಚ್ಚರವನ್ನು ವಹಿಸಿ ನಿರ್ಧಾರ ಮಾಡೋದು ಅಥವಾ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಬಹಳಷ್ಟು ಒಳ್ಳೆಯದು. ವಾದ ವಿವಾದಗಳಿಗೆ ಅಗತ್ಯತೆಯನ್ನು ಕೊಡಬೇಡಿ. ವಾದ ವಿವಾದಗಳು ಬೇಡ. ವಾದ ಮಾಡೋದಕ್ಕೆ ಹೋಗಬೇಡಿ. ವಾದ ಮಾಡಿ ಏನೂ ಆಗಬೇಕಾಗಿಲ್ಲ. ಮೌನಂ ಸಮ್ಮತಿ ಲಕ್ಷಣಂ, ಮೌನವಾಗಿರಿ. ನಿಮ್ಮ ಸಮಸ್ಯೆಗಳು ಖಂಡಿತ ಕುಂಭರಾಶಿಯವರದು ಬಗೆಹರಿಯುತ್ತೆ. ನೋಡಿ, ನೂತನ ಯೋಜನೆಗಳಿಂದ ಜೂನ್ ನಂತರ ಫಲ ಇದೆ. ಒಂದಷ್ಟು ನೂತನ ಯೋಜನೆಗಳು, ಹೊಸ ಹೊಸ ಪ್ಲಾನ್ಗಳನ್ನು ಮಾಡ್ಕೊಂಡಿರ್ತೀರಾ. ಖಂಡಿತ ಕುಂಭರಾಶಿಯವರಿಗೆ ಜೂನ್ನ ನಂತರ ಅದೆಲ್ಲದರಿಂದ ಶುಭ ಫಲ ಇದೆ. ಗೊಂದಲದ ವಿಚಾರಗಳಲ್ಲಿ ಸಮಗ್ರ ನೀತಿಯನ್ನು ಅನುಸರಿಸಿ. ಒಂದಷ್ಟು ವಿಚಾರಗಳು ಗೊಂದಲವಾಗಿರುತ್ತೆ, ಕೂಲಂಕುಷವಾಗಿ ಕೂತ್ಕೊಂಡು ಅದರ ಬಗ್ಗೆ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರೋದು ಬಹಳಷ್ಟು ಒಳ್ಳೆಯದು ಕುಂಭರಾಶಿಯವರು. ನೋಡಿ, ವೃತ್ತಿ ವ್ಯಾಪಾರದಲ್ಲಿ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ಇದೆ. ಈ ಯುಗಾದಿ ನಿಮಗೆ ಬಹಳಷ್ಟು ಒಳ್ಳೇದು ಮಾಡುತ್ತೆ. ಆದರೆ ಗಮನ ಇಡಬೇಕು, ಶತ್ರುಗಳಿಂದ ತೊಂದರೆ ಇದೆ ಕುಂಭರಾಶಿಯವರಿಗೆ. ಚಿತ್ತ ಚಾಂಚಲ್ಯ, ಮನೋವಿಕಾರ, ಬಂಧುಗಳಿಂದ ಒಂದಷ್ಟು ವಿರೋಧ. ಹಾಗಾಗಿ ನೀವೇನು ಮಾಡಬೇಕು? ಆಧ್ಯಾತ್ಮಿಕದ ಬಗ್ಗೆ ಚಿಂತನೆಯನ್ನು ಮಾಡಬೇಕು, ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡಬೇಕು. ಆಗಿದ್ದಾಗ ಮಾತ್ರ ನಿಮ್ಮ ಮನಸ್ಸಿಗೆ ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ಸಿಗುತ್ತೆ. ಶತ್ರುಬಾಧೆ ಕೂಡ ನಿವಾರಣೆಯಾಗತ್ತೆ. ಗೃಹ ಅಥವಾ ನಿವೇಶನ, ಸೈಟನ್ನು ಖರೀದಿ ಮಾಡುವಂತಹ ಅವಕಾಶ ಅಥವಾ ಮನೆ ಖರೀದಿ ಮಾಡುವಂತಹ ಅವಕಾಶಗಳು ಕೂಡ ಇದೆ. ಸಂಪತ್ತನ್ನು ಗಳಿಕೆ ಮಾಡ್ತೀರಾ. ಮನೆಯ ಮುಂದೆ ಚಪ್ಪರ ತೋರಣ ಕಟ್ಟಿ ಮಂಗಳ ಕಾರ್ಯ ಆಗತ್ತೆ. ಹೌದಲ್ವಾ? ಅದ್ಭುತವಾದಂತಹ ಕಾರ್ಯ, ಅರ್ಥ ಮಾಡ್ಕೊಳ್ಳಿ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಮದುವೆ ಯಾರಿಗೆಲ್ಲ ಆಗಿಲ್ಲ ಅಂತಹ ಕುಂಭರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಮದುವೆ ಫಿಕ್ಸ್ ಆಗುತ್ತೆ. ಚಪ್ಪರ ತೋರಣ ಕಟ್ಟಿ ಮನೆ ಮುಂದೆ ಮಂಗಳ ಕಾರ್ಯ ಆಗತ್ತೆ. ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯನ್ನು ಸಾಧಿಸುವಂತಹ ಸಮಯ. ಕುಂಭರಾಶಿಯವರ ಆರೋಗ್ಯ ಕೂಡ ಸುಧಾರಣೆಯಾಗತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗತ್ತೆ. ಕೃಷಿ, ವ್ಯಾಪಾರ, ವೃತ್ತಿಗಳಲ್ಲಿ ಕುಂಭರಾಶಿಯವರಿಗೆ ಅಭಿವೃದ್ಧಿಯಾಗತ್ತೆ. ಕೋರ್ಟು ಕಚೇರಿಗಳಿಗೆ ಅಲೆಯುವಂತಹ ಸ್ಥಿತಿ ಖಂಡಿತ ನಿರ್ಮಾಣ ಆಗಲ್ಲ. ನೋಡಿ, ಸಾಲಗಾರರ ಒಂದಷ್ಟು ಕಿರುಕುಳ, ಉದ್ಯೋಗ ಎಲ್ಲ ಉದ್ಯೋಗದಲ್ಲಿ ವ್ಯರ್ಥ, ಏನಾದರೂ ಧನಹಾನಿ, ಈ ರೀತಿಯ ಒಂದಷ್ಟು ಸಮಸ್ಯೆಗಳಲ್ಲಿ ಸಿಲುಕಾಕೊಂಡು ಇಷ್ಟು ದಿನ ಒದಾಡ್ತಿರ್ತೀರ. ಬಟ್ ಜೂನ್ನ ನಂತರ ಅದೆಲ್ಲವೂ ಕೂಡ ಬದಲಾಗತ್ತೆ. ಅಲ್ಲಿಯವರೆಗೂ ಸ್ವಲ್ಪ ಮಟ್ಟಿಗೆ ತಾಳ್ಮೆಯಿಂದ ಕಾಯೋದು ಬಹಳಷ್ಟು ಒಳ್ಳೆಯದು. ಕುಲಗುರುಗಳ ಮಾರ್ಗದರ್ಶನ ಪಡ್ಕೊಳ್ಳಿ, ಖಂಡಿತ ಶುಭ ಆಗತ್ತೆ. ಮನೋಧೈರ್ಯ, ನಿಮ್ಮ ಬಗ್ಗೆ ನಿಮಗೆ ಮೊದಲು ಕಾನ್ಫಿಡೆನ್ಸ್ ಇದ್ದರೆ ಏನನ್ನು ಬೇಕಾದರೂ ಜಯಿಸ್ಬೋದು. ಅಡೆತಡೆಗಳು ನೋಡಿ, ನಾನು ಆಗಲೇ ನಿಮ್ಗೆ ಹೇಳಿದೆ ಒಂದು ಅದ್ಭುತವಾದಂಥ ಮಾತನ್ನು, ಜೂನ್ನ ನಂತರ ಖಂಡಿತ ಒಳ್ಳೆಯದಾಗತ್ತೆ. ಆದರೆ ಪಾರ್ಟ್ನರ್ಶಿಪ್ ವ್ಯವಹಾರ ಇದೆಯಲ್ಲ, ಆ ಪಾರ್ಟ್ನರ್ಶಿಪ್ ವ್ಯವಹಾರವನ್ನು ಮಾಡೋದಕ್ಕೆ ಹೋಗಬೇಡಿ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಅವಿವಾಹಿತರಿಗೆ ಮದುವೆ ಭಾಗ್ಯ, ಕಂಕಣ ಬಲ ಕೂಡ ಬರುತ್ತೆ. ಆದರೆ ಮದುವೆ ಆದಂಥವರು ಸ್ವಲ್ಪ ಮಟ್ಟಿಗೆ ಎಚ್ಚರ ವಹಿಸಿ, ಗಂಡ ಹೆಂಡತಿಯ ನಡುವೆ ಸ್ವಲ್ಪ ಮಟ್ಟಿಗೆ ಸಾಮರಸ್ಯದ ವಿಚಾರಗಳು ಕೂಡ ಬರಬಹುದು. ಕುಂಭರಾಶಿಯವರು ಎಚ್ಚರವಾಗಿರಬೇಕು. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶ್ವಾಸಕೋಶ, ಈ ಪಿತ್ತ, ಕಫ ಈ ರೀತಿಯ ಒಂದಷ್ಟು ಸಮಸ್ಯೆಗಳಾಗಬಹುದು. ಬೆನ್ನು ನೋವಾಗುತ್ತೆ, ಅದಕ್ಕೆ ಏನು ಕಾರಣ ಅನ್ನೋದನ್ನು ತಿಳ್ಕೊಳ್ಳಿ. ಅದರ ಜೊತೆಗೆ ಮೀನು ಖಂಡ ಎಳೆಯೋದು, ಸ್ನಾಯು ಸೆಳೆತ ಈ ರೀತಿಯ ಸಮಸ್ಯೆಗಳಾಗಬಹುದು. ಅದಕ್ಕೆ ಏನು ಮಾಡಬೇಕು ಟ್ರೀಟ್ಮೆಂಟು, ಸೂಕ್ತ ವೈದ್ಯರ ಸಲಹೆಗಳನ್ನು ಕೂಡ ಪಡ್ಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಇನ್ನು ಯುವಕರು ಹಾಗೆ ವಿದ್ಯಾರ್ಥಿಗಳಿಗೆ ಯಶಸ್ಸಿಗೆ ನಿರಂತರ ಪ್ರಯತ್ನ, ಕೆಲಸಕ್ಕಾಗಿ ಬೇರೆ ಬೇರೆ ರೀತಿಯ ಕೋರ್ಸ್ಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದು. ಅನಗತ್ಯ ವಿಚಾರಗಳಲ್ಲಿ ಕಾಲಹರಣ ಮಾಡೋದು ಬೇಡ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಕಂಬೈನ್ ಸ್ಟಡಿ, ಗ್ರೂಪ್ ಸ್ಟಡಿ ಮಾಡಿ, ಖಂಡಿತವಾಗ್ಲೂ ಕೂಡ ಅದು ಹೆಚ್ಚಿನದಾಗಿ ನಿಮಗೆ ಫಲ ಕೊಡುತ್ತೆ. ಪರಿಹಾರ, ತಿರುನಲ್ಲಾರ್ನಲ್ಲಿ ಶ್ರೀ ಶನೇಶ್ವರ ದೇವಾಲಯ ಇದೆ. ಆ ದೇವಾಲಯಕ್ಕೆ ಹೋಗಿ ಬನ್ನಿ. ಸಾಧ್ಯ ಆದರೆ, ನಿಮ್ಮ ಕೈಗೆ ಅಷ್ಟೊಂದು ಶಕ್ತಿ ಇಲ್ಲ ಅನ್ನೋದಾದರೆ ಮನೆ ಹತ್ತಿರ ಇರುವಂತಹ ಯಾವುದೇ ಶನಿದೇವರ ಗುಡಿಗೆ ಹೋಗಿ ಭಕ್ತಿಯಿಂದ ಆತನನ್ನು ಬೇಡ್ಕೊಳ್ಳಿ. ಎಳ್ಳು ದೀಪವನ್ನು ಹಚ್ತಾ ಬನ್ನಿ, ಎಳ್ಳೆಣ್ಣೆಯನ್ನು ಸಮರ್ಪಿಸ್ತಾ ಬನ್ನಿ, ಖಂಡಿತ ಒಳ್ಳೆಯದು. ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋರು ತಿರುನಲ್ಲಾರ್ನ ಶ್ರೀ ಶನೇಶ್ವರ ದೇವಾಲಯಕ್ಕೆ ಹೋಗಿ ಬನ್ನಿ, ಅಲ್ಲಿ ಸೇವೆ ಮಾಡಿ, ಮತ್ತು ಹನುಮಾನ್ ಸೇವೆ ಮಾಡಿ. ಪ್ರದೋಷ ಕಾಲದಲ್ಲಿ ಶಿವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ, ಗಾಣಗಾಪುರ ದರ್ಶನ ಮಾಡಿ, ದತ್ತಚರಿತ್ರೆ ಪಾರಾಯಣವನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಮತ್ತು ಕಪ್ಪು ಉದ್ದು, ಉದ್ದಲ್ಲಿ ಬಿಳಿ ಕಪ್ಪು ಎರಡು ಬರುತ್ತೆ, ಸಿಪ್ಪೆ ತೆಗೆದಿರಬಾರ್ದು. ಸಿಪ್ಪೆ ಸಹಿತ ಕಪ್ಪು ಉದ್ದು ಬರುತ್ತಲ್ಲ, ಉದ್ದಿನ ಕಾಳು, ಕಪ್ಪು ಉದ್ದು ಕೊಡಿ ಅಂತ ಕೇಳಿ ಕೊಡ್ತಾರೆ. ಆ ಕಪ್ಪು ಉದ್ದು ಸುಮಾರು 1.25 kg, 1.25 kg ಅಥವಾ 1.5 kg ಕಪ್ಪು ಉದ್ದನ್ನು ತೆಗೆದುಕೊಂಡು ಹೋಗಿ ದಾನ ಮಾಡಿ. ದೇವಸ್ಥಾನಗಳಿಗೆ ದಾನ ಕೊಡಿ, ಯಾವತ್ತಾದರೂ ಕೊಡಿ, ಖಂಡಿತ ಒಳ್ಳೆಯದಾಗುತ್ತೆ. ವಾರದಲ್ಲಿ ಯಾವತ್ತಾದ್ರೂ ಉದ್ದಲ್ಲ, ಕಪ್ಪು ಉದ್ದು, ಅದು ಸಿಪ್ಪೆ ತೆಗೆದಿರಬಾರ್ದು, ಪೂರ್ಣ ಫಲವಾಗಿರಬೇಕು. ಕಪ್ಪು ಉದ್ದನ್ನು ದಾನ ಕೊಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ ಕುಂಭರಾಶಿಯವರಿಗೆ. ನಮಸ್ಕಾರ.